ಇವರ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ನಮ್ಮ ಹನುಮಂತು. ಹನುಮಂತು ಕ್ಯಾಪ್ಟನ್ ಆಗಿದ್ದು ನಿಜಕ್ಕೂ ಕೂಡ ಖುಷಿಯ ವಿಚಾರ ಮತ್ತೆ ಕೊನೆಯ ಕ್ಯಾಪ್ಟನ್ ಅಂತ ಹೇಳ್ಬೋದು. ಹನುಮಂತನ ಆಟ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಆ, ತುಂಬಾ ಚೆನ್ನಾಗಿ ಗೇಮ್ ಕೂಡ ವಿನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮನೆ ಕ್ಯಾಪ್ಟನ್ ಆಗಿದ್ದಾರೆ. ಲಾಸ್ಟ್ ವೀಕ್ ರಜತ್ ಅವರು ಕ್ಯಾಪ್ಟನ್ ಆಗಿರ್ತಾರೆ, ಈ ವೀಕ್ ಹನುಮಂತು ಕ್ಯಾಪ್ಟನ್ ಆಗಿದ್ದಾರೆ. ಖುಷಿ ಆಗುತ್ತೆ. ಹನುಮಂತನ ಆಟ ಇದೇ ರೀತಿ ಮುಂದುವರಿತಾ ಇರಬೇಕು. ಹನುಮಂತ ಆಟ ಇದೆಯಲ್ಲ, ನಿಜಕ್ಕೂ ನೆಕ್ಸ್ಟ್ ಲೆವೆಲ್, ತುಂಬಾನೇ ಇಂಟ್ರೆಸ್ಟಿಂಗ್ ಮತ್ತೆ ಮನೋರಂಜನೆ ಕೂಡ ಸಿಗ್ತಾ ಇದೆ. ಹನುಮಂತ ಅಂತ ಬಂದ್ರೆ ನಿಜಕ್ಕೂ ಕೂಡ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ವೈಲ್ಡ್ ಕಾರ್ಡ್ ಮೂಲಕ ಬಂದಿದ್ದು ಹನುಮಂತ ಸಿಕ್ಕಾಪಟ್ಟೆ ಸೂಪರ್ ಆಗಿ ಟಕ್ಕರ್ ಕೊಟ್ರು. ಬೇರೆ ಕಂಟೆಸ್ಟೆಂಟ್ ಗಳನ್ನೆಲ್ಲ ಹಿಂದಕ್ಕೆ ಮೊದಲ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ಮತ್ತೆ ಫೈನಲ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಡಬಲ್ ಧಮಾಕ ಹನುಮಂತನ ಕಡೆಯಿಂದ ಅಂತ ಹೇಳ್ಬೋದು. ಸಂಭ್ರಮಾಚರಣೆಯಲ್ಲಿದ್ದಾರೆ ಹನುಮಂತ, ತೇಲುತ್ತಿದ್ದಾರೆ. ಯಾಕೆಂದ್ರೆ ಕ್ಯಾಪ್ಟನ್ ಆಗಿದ್ದು ಮತ್ತೆ ಫಿನಾಲೆ ಟಿಕೆಟ್ ಸಿಕ್ಕಿದ್ದು ಒಟ್ಟೊಟ್ಟಿಗೆ ಸಿಕ್ಕಿದ್ಯಲ್ಲ, ಈ ರೀತಿಯ ಒಂದು ಅದೃಷ್ಟ ಯಾರಿಗೂ ಕೂಡ ಸಿಕ್ಕಿರಲಿಲ್ಲ. ಬೇರೆಯವರು ಅಂದ್ರೆ ರಜತ್ ತ್ರಿವಿಕ್ರಮ್ಗಿಂತ ಮುಂದಕ್ಕೆ ಅವರು ಮೊದಲ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಸಾಮಾನ್ಯದ ಮಾತಲ್ಲ. ಯಾಕೆಂದ್ರೆ ಸ್ಟ್ರಾಂಗ್ ಸ್ಪರ್ಧಿಗಳು ಯಾರಪ್ಪ ಅಂದ್ರೆ ತ್ರಿವಿಕ್ರಮ್ ಮತ್ತೆ ರಜತ್ ಅವರು. ಅವರನ್ನೇ ಮೀರಿಸಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಎಷ್ಟು ಇಂಟೆಲಿಜೆಂಟ್ ಮತ್ತೆ ಸ್ಮಾರ್ಟ್ ಗೇಮ್ ಪ್ಲೇ ಆಡಿದ್ದಾರೆ ನೋಡಿ. ನಿಜಕ್ಕೂ ಕೂಡ ಸೂಪರ್. ಪ್ರತಿಯೊಬ್ರು ಕೂಡ ಖುಷಿ ಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ನಿಮ್ಗೂ ಕೂಡ ಹನುಮಂತು ಇಷ್ಟನ ತಪ್ಪದೆ ಕಮೆಂಟ್.